ಬುಕ್ಕ ಇಲ್ಲಿ ಬುಕ್ಕ ಅದ, ಅದು ಅಲ್ಲಿ ಬುಕ್ಕ. ಎಲ್ಲರೂ ಆರಾಮಿದ್ರಿ? ನಾವು ಆರಾಮಿದ್ದೆ ನೋಡ್ರಿ. ಅಡುಗೆ ಮಾಡ್ಬೇಕು. ಇವತ್ತೊಂದಿನ ಲಾಸ್ಟ್ ಬಿತ್ತಾವ, ಅದಕ್ಕಾಗಿ ಇವತ್ತೊಂದಿನ ಹೋಗ್ಬೇಕು. ಮತ್ತು ನಾಳೆಗೆ ಸ್ವಲ್ಪ ಶೌಂತಿ ಇತ್ತಲ್ರಿ, ಶೌಂತ್ಯಾಗ ಕಸ ಬಿತ್ತಿಗೆದಿತ್ತು, ನಾಳೆ ತೆಗ್ರೈತೆ ಅಂಥೇಳಿ ಇವತ್ತು ಶೇಂಗಾ ಬಿತ್ತದ ರೀ. ಇವತ್ತು ಬಿತ್ತದಂತೂ ಆಗ್ಯದ ಹತ್ತಿ ತೊಗರಿ, ಅದಿಷ್ಟು ಶೇಂಗಾ ಬಿತ್ತಿ ಬರಬೇಕು ಇವತ್ತು. ಈಗ ಒಂದಿಷ್ಟು ಹುಂಚಿ ಪಲ್ಯ, ಪಾಲಕ್ ಪಲ್ಯ ಮಾಡಬೇಕು. ಇದಿಷ್ಟು ಸಬ್ಸಿ ಪಲ್ಯ ಮಾಡ್ಬೇಕು. ಇನ್ನು ಸೋಸಿ ಒಂದಿಷ್ಟು ಬ್ಯಾಳಿ ಕುದಿಯಕ್ಕೆ ಹಾಕ್ತೀನಿ. ಬಿಸಿಡ್ತಾವ ಇಬ್ರು ಒಂದೊಂದು. ಒಂದಿಷ್ಟು ಬ್ಯಾಳಿ ಕುದ್ಲಿಕ್ಕೆ ಹಾಕಿಂದ ಅಂದ್ರೆ ಇದ್ರಾಗ ಎರಡು ಅಂದ್ರೆ ಒಂದಿಷ್ಟು ಸಬ್ಸಿ ಪಲ್ಯಕ್ಕೆ ತೆಗಿತೀನಿ, ಉಳ್ಕಿದ್ದು ಹುಂಚಿ ಪಲ್ಯ ಸಾಂಬಾರು ಮಾಡಬೇಕು. ಸಬ್ಸಿ ಪಲ್ಯ ಮಾಡ್ಲಿಕ್ಕೆ ಒಂದಿಷ್ಟು ಬಾಳೆ ತಿಕ್ಕೊಳತ್ತಿದ್ರು, ತೆಗಿಲಾಗತ್ತಿದ್ರಿ. ಏಕೆಂದ್ರೆ ಮತ್ತೊಂದು ಮತ್ತೊಂದ್ರಾಗ ಎಲ್ಲಿ ಕುದ್ಸೋದು ಅಂತ ಹೇಳ್ಕೇಸಿಂದ ಒಂದೇ ಬೊಗಣೆಗೆ ಹಾಕಿ ಕುದಿಸಿ ಒಂದಿಷ್ಟು ಸಬ್ಸಿ ಪಲ್ಯಕ್ಕೆ ಕಡೆಗೆ ಒಂದಿಷ್ಟು ಬೇಳೆ ತೆಕ್ಕೊಳತ್ತೀನಿ. ಯಾಕೆಂದ್ರೆ ಮಿಕ್ಕಿದ್ದು ಉಳ್ದಿದ್ದ ಬೇಳೆ ಎಲ್ಲ ಒಂದಿಷ್ಟು ಹುಂಚಿ ಪಲ್ಯ ಮತ್ತು ಪಾಲಕ್ ಸೂಡ್ ತೊಗೊಂಡಿದ್ದೆ, ಅವೆರಡು ಹಾಕಿ ಸಾಂಬಾರು ಮಾಡಬೇಕು. ಅದಕ್ಕೆ ಒಂದಿಷ್ಟು ತೊಗೊಂಡೇನಿ ರೀ. ಈಗ ಅದಕ್ಕೆ ಸಬ್ಸಿ ಪಲ್ಯ ಇಡ್ಬೇಕಿನ್ನ ಒಂದು ಸ್ವಲ್ಪ ಹೆರ್ಚಿ ಹೋಳಿ ಇಟ್ಟೀನಿ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಕುಟ್ಟಿ ಹಾಕಿಬಿಟ್ಟಿನಿ ರೀ. ಒಂದೊಂದು ಸ್ವಲ್ಪ ಅಂದ್ರೆ ಸಬ್ಸಿ ಪಲ್ಯ ಒಂದು ಸ್ವಲ್ಪ ಬೆಚ್ಚಗಾಗತ್ತೆ ಕುದಿಸಿ. ಮತ್ತು ಇದೇ ಒಲೆ ಮೇಲೆ ಇನ್ನೂ ಬ್ಯಾಳೆ ಅಂತೂ ಕುದ್ದಿಲ್ಲ. ಒಂದಿಷ್ಟು ಸಬ್ಸಿ ಪಲ್ಯಕ್ಕೆ ಅಷ್ಟು ಸಬ್ಸಿ ಪಲ್ಯ ಮಾಡೋಷ್ಟು ಕುದ್ದೀವಿ, ಅದಕ್ಕಾಗಿ ಒಂದಿಷ್ಟು ತೆಕ್ಕೊಂಡು ಸಬ್ಸಿ ಪಲ್ಯ ಮಾಡೀನಿ.
ಮುತ್ಯ ಹುಡುಗರಿಗೆ ಟಿಫನ್ ತೊಗೊಂಡಿದ್ರಿ, ಜಟ್ಟುಗ ಗೌಡಗ. ಯಾಕಂದ್ರೆ ಇವತ್ತು ಐತಾರ ಇತ್ತಲ್ರಿ, ಅದಕ್ಕಾಗಿ ಸಾಲಿ ದೌಡಿತ್ತು. ಮುಂಜಾನೆ ಅವ್ರು ಹೋಗಾಳಿಗೆ ನಾನು ಇನ್ನೂ ಅಡುಗೆ ಮಾಡೋದಾಗಿದ್ದಿಲ್ಲ. ಅದಕ್ಕೆ 9ಕ್ಕೆ ತಂದು ಕೊಡಂದಿದ್ರು. ಅದಕ್ಕೆ ಊಟಕ್ಕೆ 9ಕ್ಕೆ ಬಿಡ್ತದ್ರಿ. ಅದಕ್ಕೆ ಈಗ 8:30 ಆಗ್ಯದ. ಫಸ್ಟ್ ಒಂದಿಷ್ಟು ರೊಟ್ಟಿ ಮಾಡ್ಕೇಸಿಂದ ಅವ್ರಿಗೆ ಇಬ್ಬರಿಗೆ ಟಿಫನ್ ಕಟ್ಕೊಟ್ಟೀನಿ. ಅದಕ್ಕೆ ಮುತ್ತೆ ಕೊಟ್ಟು ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಮುತ್ತೆನೇ ತೊಗೊಂಡು ನಡ್ದಾರಿ ಈಗ ಟಿಫನ್ ಅಂತೂ. ನಾನು ಇನ್ನೂ ರೊಟ್ಟಿ ಮಾಡಕತ್ತೀನಿ ರೀ.
ಉದ್ದ ಬಲ್ಲ ಬಾಸನಿ.
ಬ್ಯಾಳೆ ಅಂತೂ ಕುದೋರಿ. ಒಂದು ಸ್ವಲ್ಪ ಸಾಂಬಾರ, ಇದಕ್ಕೆ ಟಮಾಟಿ ಏನು ಹಾಕಿಲ್ಲ, ಹುಣ್ಚಿ ಪಲ್ಯ ಮತ್ತು ಪಾಲಕ್ ಎರಡೇ ಹಾಕಿದ್ದ. ಇಟ್ಟು ಸಾಂಬಾರು ಪಾಣಿ ಕೊಡ್ಬೇಕಿನ ರೊಟ್ಟಿ ಮಾಡೋದಂತ ಆಗ್ಯದ. ಇವತ್ತು ಸಂಜೆ ಊಟಕ್ಕಂತೂ ಚಪಾತಿ ಮಾಡ್ಬೇಕಂದಿದ್ರಿ. ಆದ್ರೆ ನಮ್ಮ ಜಟ್ಟು ಅಂತೂ ಭಾಳ ಜಗಳ ತೆಗ್ದಿನು, ನನಗೆ ದೋಸೆನೇ ಬೇಕಂತೇಳಿ. ಅಕ್ಕಿ ನೆನೆ ಇಟ್ಟು ಅರ್ದು ದೋಸೆ ಮಾಡ್ಬೇಕಾದ್ರೆ ಭಾಳ ಲೇಟ್ ಆಗ್ತಲ್ರಿ. ಹಾಗಾಗಿ ರವದ ಸಣ್ಣ ರವೆ, ಸೀರದ ರವೆ ಇರ್ತಲ್ರಿ, ರವದ ದೋಸೆ ಮಾಡತ್ತಿದ್ದೆ ಇವತ್ತು. ಯಾಕಂದ್ರೆ ಬೇಕಂದ್ರೆ ಬೇಕಾಗಿತ್ತು ಅವನಿಗೆ. ಅಕ್ಕಿ ಅಂತೂ ನೆನೆ ಇಡ್ಬೇಕಂದಿದ್ದೆ, ಅದು ಒಂದು ಸ್ವಲ್ಪ ಬಿತ್ಲಾಕತ್ತೀವಲ್ರಿ ಈಗ. ಬಿತ್ತದ್ರಾಗ ಹೊಲಕ್ಕೆ ಒಂದು ಸ್ವಲ್ಪ ದೌಡ್ ದೌಡ್ ಹೋಗೋದ್ರಾಗಂತೂ ಈ ಅಕ್ಕಿ ಪಡ್ಡ ದೋಸೆ ಮಾಡ್ಬೇಕಾದ್ರಂತೂ ಭಾಳಷ್ಟು ಟೈಮ್ ಹಿಡಿತದ್ರಿ ಅದು ನೆನೆ ಇಟ್ಟು ಅರ್ದು ಮಾಡ್ಬೇಕಾದ್ರೆ. ಅದಕ್ಕೆ ಇದೊಂದು ಸ್ವಲ್ಪ ಅಂದ್ರೆ ಅದ್ರ ಥರ ಏನು ಟೇಸ್ಟ್ ಬರ್ತದೆ ಖರೆ, ಆದ್ರೆ ರವದ ದೋಸೆ. ಹೇ ಗೌಡು, ಬಾಯ್ ಕಡೆ ಹೋಗಿರೈತ್ ಬಾ ಅದ ಕಡೆ. ಏಸಿದ್ದು ಬಾಲೆ.
ಟಮಾಟಿ ಅದಕ್ಕೆ.
ಅದೇ ಸೀಸಿನ ಕೆಚ್ಚೆ.
ಬಲೆ ಕ್ಯಾಚಿಲ್ಲ. ಹಾಲಾತ ಹಾಲಾತ. ಬಲೆ ಕ್ಯಾಚಿಲ್ಲ ಚೇಚಿನ ಕೆಲಸ.
ತಮ್ಮ ಅಣ್ಣ ಎಲ್ಲಾರ? ಗಂಗಾ ತುಂಬೋಗೊಂದು. ಅಲ್ಲಿ ಮ್ಯಾಲ ಅವ ನೋಡ್ ತಗೋ. ಹಾಂ.
ನಿನಗೆ ಯಾರು ಹೇಳ್ಯಾರ? ಮತ್ತೆ ಹೇಳೇನ? ಚೆನ್ನಮ್ಮ ಅಂತ ಸಾಲಿದು ಸಾಲಿ ಬಿಟ್ಟಿತ್ರಿಗೆ ಟೈಮ್ ಅಂತೂ 4:30 ಆಗ್ಯದ. ಅದಕ್ಕೆ ಏನ ಈಗ ಬಂದಾಳ. ಗೌಡು ಜಟ್ಟು ಅಂತೂ ಏನ ಬಂದಿಲ್ಲ. ಒಂದು ಸ್ವಲ್ಪ ಅವ್ರ ಸಾಲಿ ಲೇಟ್ ಮಾಡಿಬಿಡ್ತದ. ಈಕಿನ ಸಾಲಿ ಅಂತೂ ದೌಡ್ ಬಿಡ್ತದೆ ರೀ. ಅದಕ್ಕಾಗಿ ದೌಡ್ ಬಂದು ಬ್ರೆಡ್ ತಿಲ್ಲಕತ್ತಾಳ ಕುಂತ ಕೇಸಿಂದ. ಅವರು ಇನ್ನ ಹೊಂಟಾರಲ್ಲಿ, ಯಾಕಂದ್ರೆ ಜಟ್ಟುಂದ ಅವಾಜ್.